ಎದ್ದೇಳೋದು ವಾಮಿಟ್ ಮಾಡೋದು, ಎದ್ದೇಳೋದು ವಾಮಿಟ್ ಮಾಡೋದು, ಹಂಗೆ ಮಾಡೋಕ್ಕೆ ಶುರು ಮಾಡ್ದ. ಸುಮಾರು ಒಂದು 10-12 ಸರಿ ಮಾಡ್ದ.
Hi friends.
hi Friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅಚ್ಚ ಕನ್ನಡತಿ shobha ಕುಮಾರ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಗುರುವಾರ, ಸೊ ಅದಕ್ಕೆ ಟೆಂಪಲ್ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದೀವಿ. ನಮ್ಮ ಮನೆಯಿಂದ ಒಂದು 30 ಮೈಲ್ ದೂರದಲ್ಲಿ ಸಾಯಿಬಾಬಾ ಟೆಂಪಲ್ ಇದೆ. ಸೊ ಅಲ್ಲಿ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಿದ್ದೀವಿ. ನಾನು ತಲೆಗೆ ಮೊಸರು ಹಚ್ಕೊಂಡಿದ್ದೀನಿ, ನಿಕ್ಕುಗೆ ಸ್ವಲ್ಪ ತಲೆಗೆ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಸ್ನಾನ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಹೋಗೋಣ ಅಂತ.
ಯಾಕೆ ವಯಸ್ಸಬೇಕಂದೆ?
ಕುಮಾರು ಚಿರು ಕರ್ಕೊಂಬರಕ್ಕೆ ಹೋಗೋರೆ. ಸೊ ಚಿರು ಬಂದಮೇಲೆ ಅವನಿಗೂ ಸ್ವಲ್ಪ ತಲೆಗೆಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ, ಆಮೇಲೆ 5ರಿಂದ 6 ಗಂಟೆ ತನಕ ಅವನಿಗೆ ಟ್ಯೂಷನ್ ಇರುತ್ತೆ ಚಿರುಗೆ, ಆನ್ಲೈನ್ ಕ್ಲಾಸು. ಸೊ ಅವನದು ಆನ್ಲೈನ್ ಕ್ಲಾಸೆಲ್ಲ ಮುಗಿಸ್ಕೊಂಡು ಆಮೇಲೆ ಟೆಂಪಲ್ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಿದ್ದೀವಿ. ಇವಾಗ ಇಲ್ಲಿ ನಿಕ್ಕಿಗೆ ತಲೆಗೆ ಎಣ್ಣೆ ಹಚ್ತಿದ್ದೀನಿ. ನಿಕ್ಕುನ ತುಂಬ ಜನ ಕೇಳ್ತಿದ್ರಲ್ವಾ, ಸರಿಗೆ ತೋರಿಸ್ತಾರಿಲ್ಲ ಇವಾಗ ಇವಾಗ ವಿಡಿಯೋದಲ್ಲಿ ಅಂತ ಅಂದ್ಬಿಟ್ಟು. ನಿಕ್ಕು ನೋಡಲ್ಲಿ ನಿನ್ನ ಫ್ರೆಂಡ್ಸ್ ಎಲ್ಲ ನಿನ್ನ ಸರಿಗೆ ತೋರಿಸ್ತಿಲ್ಲ ನಿಕ್ಕುನ ಅಂತ ಅಂತ ಇದ್ರು. ಎಲ್ರಿಗೂ ಹಾಯ್ ಮಾಡು.
ಹಾಯ್.
ತುಂಬ ಜನ ಕೇಳ್ತಿದ್ರಿ ನಿಕ್ಕುನ ಯಾಕೆ ಇವಾಗ ಇವಾಗ ಸರಿಗೆ ತೋರಿಸ್ತಾನೆ ಇಲ್ಲ ವಿಡಿಯೋದಲ್ಲಿ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಒಂದು ವಾರದ ಮುಂಚೆ ಹುಷಾರಿರ್ಲಿಲ್ಲ ಇವನಿಗೆ, ಸ್ವಲ್ಪ ಎಮರ್ಜೆನ್ಸಿಯೆಲ್ಲ ಹೋಗಿ ಬಂದಿದ್ವಿ. ಏನಿಲ್ಲ, ಚೆನ್ನಾಗೇ ಇದ್ದ, ಚೆನ್ನಾಗಿ ಆಟ ಆಡ್ಕೊಂಡೆಲ್ಲ ಚೆನ್ನಾಗೇ ಇದ್ದ. ಇದ್ದಕ್ಕಿದ್ದಂಗೆ ನನಗೆ ಟಯರ್ಡ್ ಆಗ್ತಿದೆ ಮಮ್ಮಿ ಅಂತ ಅನ್ನೋಕ್ಕೆ ಶುರು ಮಾಡ್ದ. ಆಮೇಲೆ ಓಕೆ, ಸುಮ್ಮನೆ ಬೆಳಗ್ಗೆಯಿಂದೆಲ್ಲ ಕುಣಿದು ಎಲ್ಲ ಚೆನ್ನಾಗಿ ಆಟ ಆಡಿದ್ಯಲ್ಲ, ಅದಕ್ಕೆ ಟಯರ್ಡ್ ಆಗ್ತಿದೆ ಬಿಡು ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೆ. ಆಮೇಲೆ ಒಂದು 7 ಗಂಟೆ ಹಂಗೆ 8 ಗಂಟೆ ಹಂಗೆ ಸಂಜೆ ಆದಾಗ ವಾಮಿಟ್ ಮಾಡ್ದೆ ಒಂದೆರಡು ಸರಿ. ಸೊ ಆಮೇಲೆ ಮನೆಗೆ ನಮ್ಮಮ್ಮಂಗೆಲ್ಲ ಫೋನ್ ಮಾಡಿ ಎಲ್ಲ ಕೇಳಿದೆ, ಹಿಂಗೆ ಹಿಂಗೆ ವಾಮಿಟ್ ಮಾಡ್ಕೊತಿದ್ದಾನೆ ಅಂದ್ಬಿಟ್ಟು. ನಮ್ಮಮ್ಮ ಅದೇ ಕಾಲ್ದೋಳೆಲ್ಲ ಆಗಿರುತ್ತೆ, ಇಳಿ ಎಲ್ಲ ತೆಗ್ದಾಕು ಅಂತ ಅಂದರು. ಸೊ ಎಲ್ಲ ಮಾಡಿದೆ ನಮ್ಮಮ್ಮ ಹೇಳ್ದಂಗೂ. ಅಂದ್ರೂ ಏನು ತಿಂದ್ರೂ ಫುಲ್ಲು ನೈಟು ಎಲ್ಲ ಮಲ್ಕೊಂಡ್ವಲ್ಲ, ಅವಾಗ ಏನು ತಿಂದ್ರೂ ಫುಲ್ ವಾಮಿಟ್ ಆಗೋಕ್ಕೆ ಶುರುವಾಯಿತು. ನೀರು ಕುಡಿದ್ರೂ ವಾಮಿಟ್ ಆಗೋದು, ಎದ್ದೇಳೋದು ವಾಮಿಟ್ ಮಾಡೋದು, ಎದ್ದೇಳೋದು ವಾಮಿಟ್ ಮಾಡೋದು, ಹಂಗೆ ಮಾಡೋಕ್ಕೆ ಶುರು ಮಾಡ್ದೆ. ಸುಮಾರು ಒಂದು 10-12 ಸರಿ ಮಾಡ್ದೆ. ಆಮೇಲೆ ನಂಗೆ ಫುಲ್ ಭಯ ಆಗಿ ನೈಟ್ 4 ಗಂಟೆ 5 ಗಂಟೆಗೆ ಎಮರ್ಜೆನ್ಸಿ ಕಾಲ್ ಮಾಡಿಬಿಟ್ಟು ಹೋಗಿ ಬಂದ್ವಿ. ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದಾನೆ. ಸೊ ಅದಕ್ಕೆ ಎಲ್ಲ ಸರಿಗೆ ತೋರ್ಸೋಕ್ಕಾಗಿಲ್ಲ ಇವನ್ನ. ಇವಾಗ ಆರಾಮಾಗಿದ್ದಾನೆ, ಏನೂ ತೊಂದರೆ ಇಲ್ಲ. ನಿಕ್ಕು ನೋಡು, ನಾನಿವಾಗ ಚೆನ್ನಾಗಿದ್ದೀನಿ ಅಂತ ಹೇಳಪ್ಪಾಜಿ.
ಚೆನ್ನಾಗಿದ್ದಾನೀಗ.
ಚೆನ್ನಾಗಿದ್ಯಾ?
ನನಗೆ ಏನು ಬರ್ತಿಲ್ಲ.
ಏನಪ್ಪಾಜಿ?
ನನಗೆ ಏನು ಬರ್ತಿಲ್ಲ ಈಗ.
ವಾಮಿಟ್ ಮಾಡ್ಬೇಕಾದ್ರೆ ವ್ಯಾ ವ್ಯಾ ಅಂತಿದ್ನಲ್ಲ, ಅದಕ್ಕೆ ನನಗೆ ಇವಾಗ ವ್ಯಾ ಏನು ಬರ್ತಿಲ್ಲ ಅಂತ ಹೇಳ್ತಿದ್ದಾನೆ.
ನಮಗೆ ವಾಮಿಟ್ ಬರ್ತಿಲ್ಲ.
ಸೊ ಇವಾಗ ಇವನಿಗೆ ಸ್ವಲ್ಪ ಎಣ್ಣೆ ಎಲ್ಲ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಒಂದು 10 ನಿಮಿಷ ಬಿಟ್ಟು ಆಮೇಲೆ ನಾನು ಇವನಿಬ್ಬರು ಸ್ನಾನ ಮಾಡ್ಕೊತೀವಿ. ಆಮೇಲೆ ಚಿರುಗುನು ಬಂದಮೇಲೆ ಅವನಿಗೂ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಬಿಟ್ಟು ಸ್ನಾನ ಮಾಡಿಸಿ ಅವನು ಟ್ಯೂಷನ್ ಎಲ್ಲ ಮುಗಿಸ್ಕೊಂಬಿಟ್ಟು ಆಮೇಲೆ ಟೆಂಪಲ್ಗೆ ಹೊರಡ್ತೀವಿ. ಸೊ ಇವಾಗ ಸ್ನಾನ ಮಾಡಿ ಮಾಮಿ ಮಾಡೋಣ ನಾವು ಮನೇಲಿ. Bless you, bless you. So ಆಮೇಲೆ ಸಿಗೋಣ, ಓಕೆನಾ?
ಬಾಯ್ ಬಾಯ್.
ಎಲ್ಲಿಗೆ ಬಾಯ್ ಬಾಯ್.
ತಿಂಗಿತಿ ತಿಂಗಿಡಿತಿ ತಿಂಗಿತಿ ತಿಂಗಿಡಿತಿ.
ಸ್ನಾನ ಎಲ್ಲ ಮಾಡ್ಕೊಂಬಿಟ್ಟು ರೆಡಿ ಆದ್ವಿ. ಇವಾಗ ಮನೇಲಿ ದೇವ್ರ ಪೂಜೆ ಮಾಡಿಬಿಟ್ಟು ಹೊರಡ್ತೀವಿ. ನಮ್ಮ ಗಿಡದಲ್ಲೇ ಕನಕಾಂಬ್ರ ಹೂ ಬಿಟ್ಟಿದ್ದಾವೆ ಒಂದು 4, ಅವು ಕಿತ್ಕೊಬಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು ಹೊರಡ್ತೀವಿ, ಓಕೆನಾ?
ನಾನು ಕಿತ್ತೀನಿ.
ಏನಪ್ಪಾಜಿ, ನೀನು ಕಿತ್ಕೊಬತ್ತೀಯಾ?
ನಾನು ಕಿತ್ತೀನಿ. ಹ್ಞೂ.
ಇರೋದೇ 4 ಹೂವು ಬಾರ. ನೋಡಿ, ನಮ್ಮದು ಕನಕಾಂಬ್ರ ಗಿಡನೇ ಇವಾಗ ಹೂವು ಬಿಡೋಕ್ಕೆ ಶುರುವಾಗಿದೆ. ಈಗ ದೇವ್ರಿಗೆ ಹೂವನ್ನೇ ಕಿತ್ತು ಮುಡಿಸಿ ಮಾಮಿ ಮಾಡೋದು ಅಲ್ಲಪ್ಪಾಜಿ?
ಮಾಮಿ.
ಈ ಕಡೆ ಒಂದೆರಡು ಇದಾವೆ ತಡಿಯಪ್ಪ, ಕಿತ್ಕೊಳ್ಳೋಣ. ಅಲ್ಲಿ ದಾಸವಾಳ ಹೂವು ಬಿಡ್ತಿದೆ, ಎರಡಿದಾವೆ, ಆದರೆ ಇನ್ನೂ ಮಗ್ಗು ನಾಳೆ ಅಳ್ತವೆ ಅನಿಸುತ್ತೆ, ನಾಳೆ ಮುಡಿಸ್ತೀನಿ. ಇದು ನೋಡುವಂತ ಕೈ ಮುಗಿರಿಬ್ರು ಕೈ ಮುಖ.
ಮಾಮಿ.
ಆಂಜನೇಯ ಮಾಮಿ, ಇದು ಕೌ ಮಾಮಿ, ಇದು ಎಲಿಫೆಂಟ್ ಮಾಮಿ, ಇದು ಕೌ ಮಾಮಿ, ಇದು ಕೌ ಮಾಮಿ, ಇದು ಎಲಿಫೆಂಟ್ ಮಾಮಿ, ಇದು ಮನಿ ಮಾಮಿ. ಮಾಮಿ ಮಾಡಿದಾಗೆಲ್ಲ ಹೇಳ್ಕೊತಿರ್ತೀನಿ, ಮಾಮಿಗಳು ಈ ಮಾಮಿ ಈ ಮಾಮಿ ಅಂತ. ಮಾಡಿದಾಗೆಲ್ಲ ಕೇಳ್ತಾನೆ ಇರ್ರಿ, ಈ ಮಾಮಿಯವರು ಈ ಮಾಮಿಯವರು ಈ ಮಾಮಿಯವರು ಅಂತ. ಕುಮಾರ್ ಏನೋ ಮೀಟಿಂಗ್ ಇದೆ ಅಂತ ಅಂದ್ಬಿಟ್ಟು ಮಾತಾಡ್ತಿದ್ದಾರೆ. ಸೊ ನಾವು ರೆಡಿ ಆಗ್ಬಿಟ್ಟೆಲ್ಲ ವೆಯ್ಟ್ ಮಾಡ್ತಿದ್ದೀವಿ. ಚಿರು ನಿಕ್ಕು ಇಬ್ಬರೂ ಆಟ ಆಡೋಕೆ ಶುರು ಮಾಡಿಕೊಂಡ್ರು ಹೊರಗಡೆ ಬಂದ್ಬಿಟ್ಟು.
ಮಮ್ಮಿ, ನಾನು ನೆಕ್ಸ್ಟ್ ಟೈಮ್ ನಿಂಗೆ ಇದಾಗೆಲ್ಲ ಮಾಡೋದು, ಓಕೆ? ನಾನು ನೆಕ್ಸ್ಟ್ ಟೈಮ್ ಕೇರ್ಫುಲ್ ಆಡ್ತಿರ್ತೀನಿ. ನಾನು
ನೆಕ್ಸ್ಟ್ ಟೈಮ್ ಕೇರ್ಫುಲ್ ಆಗಲ್ಲ, ಇವಾಗೂ ಕೇರ್ಫುಲ್ಲಾಗೆ ಆಟ ಆಡಬೇಕು, ಯಾವಾಗಲೂ ಕೇರ್ಫುಲ್ಲಾಗೆ ಆಟ ಆಡಬೇಕು, ಓಕೆನಾ?
ಮತ್ತೆ ನಾನು ದೂರ ದೂರ ತಂದ್ರೆ ಇದು ಅವಾಗಿಂದ ಕಾಲು ಸುಸ್ತಾಯ್ತು.
ಸುಸ್ತಾದ್ರಲ್ಲಿ ಅಲ್ಲಿ ನಿಲ್ಸ್ಬಿಟ್ಟು ಕೂತ್ಕೊಂಡು ಅಪ್ಪಾಜಿ.
ಮತ್ತೆ ಅವಾಗಿಂದ ಓಡ್ತಾ ಇದ್ವಿ ನಂಗೆ. ಮತ್ತೆ ಬೈಕ್ ಅದೇ ಹೋಗುತ್ತೆ, ಬೈಕ್ ತಕ್ಕೊಳ್ಳು.
ಇವಾಗ ಚಿರುಗೆ ಬೈಕ್ ಬೇಕಂತೆ. ಪಕ್ಕದ ಮನೇಲಿ ಒಂದು ಹುಡುಗ ಆಟ ಆಡ್ತಾಯಿತ್ತು, ಅದು ನೋಡ್ಕೊಂಬಿಟ್ಟು ಇವಾಗ ಬೈಕ್ ಅಪ್ಲಿಕೇಶನ್ ಹಾಕ್ತಿದ್ದಾನೆ, ಬೈಕ್ ಬೇಕು ತಗೊಡು ಅಂತ ಅಂದ್ಬಿಟ್ಟು.
ವೇದಕ ನಾಳೆ ಬರಲ್ಲ, ನಾಳೆದು.
ಏನು
ಇದು ಸಂಡೇ ಇಲ್ಲ, Monday, Tuesday, Wednesday, ಸರಿ, Monday, Sunday.
Sunday Monday ಹಂಗೆ ಹೇಳ್ಬೇಕು.
Sunday, Monday, Tuesday, Wednesday, Thursday, Friday ಅದು ಬರುತ್ತೆ. ಹಂಗೆ ಸ್ಕೂಲ್ ಹೋಗ್ಬೇಕು ಹಂಗೆ. ಆವಾಗ ಲಾಸ್ಟ್ ಬರುತ್ತೆ, ಲಾಸ್ಟಲ್ಲಿ. ಈಗ ಬರಲ್ಲ, ನಾಳೆ ಫ್ರೈಡೆ. ಅಲ್ಲಿ ಏ.
ಅವ್ರೇನು ಬೂಟ್ ಯಾಕೆ ಹಾಕಿದ್ರಿ? ತೆಗ್ದಾಕ್ರಪ್ಪಾಜಿ, ಅವು ಕ್ರಾಕ್ಸ್ ಹಾಕರಿ.
ಮತ್ತೆ
ಮಳೆ ಏನು ಬತ್ತಿಲ್ಲಲ್ಲ.
ಅದಕ್ಕೆ ಅಲ್ಲಿ ಇಟ್ಟಿದ್ದೆ ಜೈಯಲ್ಲಿ ಅಂತ. ಅವಾಗ ಒಳಗೆಲ್ಲ ಮನೆ ಬಂದಿದೆ.
ತೋರಿಸ್ತಾನಿಕ್ಕೋ.
ಹೋಗಿಬೇಕಂದ್ರೆ ಈಗ ಕೊಟ್ಟದೆ. ಇಟ್ಕೊಂಡು ಹೋಗ್ಬೇಕು.
ಸರಿ, ಹೌದು, ಬೂಟ್ ಬಿಚ್ಬಿಟ್ಟು ಅವು ಇವಾಗ ಹಾಕರಿ, ಕ್ರಾಕ್ಸ್ ಸ್ಲಿಪ್ಪರ್ಗಳು.
ಸಾಯಂಕಾಲ ಇದಾವೆ.
ಹಾಂ, ಅಂತೂ ಇಂತೂ ಹೊರಟ್ವಿ ಫೈನಲಿ. ಕುಮಾರ್ ಮೀಟಿಂಗ್ ಗೀಟಿಂಗ್ ಎಲ್ಲ ಮುಗಿಸ್ಕೊಂಡು. ನೋಡ್ರಿ ಮುಸುಡಿ ಹೆಂಗ್ ಮಾಡ್ಕೊಂತವ್ರೆ. ಚಿರು, ನಿಕ್ಕು, ನಿಕ್ಕು ಇಲ್ಲಿ ಹ್ಯಾಪಿಯಾ ಈಗ ಹೊರಟೋಲ್ಲ ಅದಕ್ಕೆ? ಚಿರು ನಿಕ್ಕುಗೆ ಪಾಪ ಬೇಜಾರಾಗ್ಬಿಟ್ಟಿತ್ತು, ಇನ್ನೂ ಹೊರಟೆ ಇಲ್ಲ ಹೊರಟೆ ಇಲ್ಲ, ಹೋಗ್ತೀವೋ ಇಲ್ವೋ ಅಂತ ಅನ್ಕೊಂಡ್ಬಿಟ್ಟಿದ್ರು. ಈಗ ಹೋಗ್ತಿದೀವಿ. ನಮ್ಮ ಮನೆಯಿಂದ 20 ಮೈಲ್ ಇದೆ, 30 ಮೈಲ್ ಇದೆ, 30 ಮೈಲ್ ಇದೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ ನಾನು. ಇವಾಗ 20 ಮೈಲ್ ಇದೆ. ನಾವು ಇದೇ ಫಸ್ಟ್ ಟೈಮ್ ಹೋಗ್ತಿರೋದು ಆ ಟೆಂಪಲ್ಲಿಗೆ. ಗೊತ್ತಿರಲಿಲ್ಲ ನನಗೆ ಎಷ್ಟು ದೂರ ಇದೆ ಅಂತ ಅಂದ್ಬಿಟ್ಟು.
ಪಾಪ, ನೀವು ಏನ್ ಮಾಡ್ತೀಯ?
ಸೊ ಇವಾಗ ಹೋಗ್ತಿದ್ದೀವಿ.
ಪಾಪ, ಪಾಪ, ನಂಗೆ ಅದು ಓಪನ್ ಮಾಡು.
ಏನಪ್ಪಾಜಿ, ಏನು ಬೇಕು?
ಅದು ಟಿವಿ ನೋಡ್ಬೇಕು ನಾನು. ಟಿವಿ ನೋಡಲ್ಲ.
ನಿಕ್ಕು ಚಿರು ಇನ್ನೇನೋ ಮಲ್ಕತ್ತವ್ರೆ. ಮಲ್ಕೊಂಬೇಡ್ರಪ್ಪಾಜಿ, ಮಾಮಿ ಹತ್ರ ಹೋಗೋಣ. ಇನ್ನೇನು ಬಂತು ಮಾಮಿ. ಮಲ್ಕೊಂತಿಲ್ವಾ ನಿಕ್ಕು? ನೀನು ಮಲ್ಕೊಂಬೇಡ ಆಯ್ತಾ? ಮಲ್ಕೊಂಬೇಡ ಅಂದ್ಬಿಟ್ಟು ಇನ್ನೇನೋ ನಿದ್ದೆ ಬರಂಗ್ ಕಾಣಿಸ್ತಿದೆ ಅವನಿಗೆ. ಟೆಂಪಲ್ ಹತ್ರ ಬಂದ್ವಿ, ತುಂಬಾ ಜನ ಇದ್ದಾರೆ. ನೋಡೋಣ ಎಷ್ಟು ವಿಡಿಯೋ ಮಾಡ್ಕೊಳಕ್ಕಾಗುತ್ತೆ ಮಾಡ್ತೀನಿ. ಬರಪ್ಪಾಜಿ. ಹಾಯ್. ಹೊರಗಡೆನೆ ಇರುತ್ತೆ ಕಣ.
ಅಮೇರಿಕಾದಲ್ಲಿ ಎಲ್ಲ ಟೆಂಪಲ್ಗಳನ್ನು ಜಾಸ್ತಿ ಸಾಂಬ್ರಾಣಿ ಆಗಲಿ, ಕಾಯಿ ಹೊಡೆದು ಪೂಜೆ ಮಾಡೋದು, ದೀಪ ಹಚ್ಚಿಡೋದು ಯಾವಾಗೂ ಆ ಥರ ಮಾಡೋದಿಲ್ಲ. ಯಾಕೆಂದ್ರೆ ಇಲ್ಲೆಲ್ಲ ಈ ಮನೆಗಳು, ಟೆಂಪಲ್ಗಳು, ಬಿಲ್ಡಿಂಗ್ಗಳು ಎಲ್ಲನೂ ವುಡ್ಡಲ್ಲೇ ಬಿಲ್ಡ್ ಮಾಡಿರ್ತಾರೆ. ಸೊ ಅದರಿಂದ ಆಲ್ಮೋಸ್ಟ್ ಎಲ್ಲೋ ಒಂದೇ ಒಂದ್ಸರಿ ಪೂಜೆ ಮಾಡ್ಬೇಕಾದ್ರೆ ಅಷ್ಟೇನೆ ಕಾಯಿ ಮತ್ತೆ ಕರ್ಪೂರ ಹಚ್ಚಿ ಪೂಜೆ ಮಾಡ್ತಾರೆ ಅಷ್ಟೇ. ಅದು ಬಿಟ್ರೆ ಬೇರೆ ಬೇರೆ ಟೈಮಲ್ಲೆಲ್ಲ ಜಾಸ್ತಿ ಸಾಂಬ್ರಾಣಿ ಆ ಥರ ಎಲ್ಲ ಏನೂ ಹಚ್ಚೋದಿಲ್ಲ.
ಓ.
ತೆಗೀರಪ್ಪಾಜಿ.
ಇದ್ದಾವೆ.
ಇವು ಹೋಗಿ ಅವರು ಲೇಟಾಗಿ ಹೋಗಿ. ನಾನೇನ್ ಕನಸು ಮಲಗ್ಸೋದಷ್ಟೇ.
ಪೂಜೆ ಇಲ್ಲಿ ನೋಡೆ, ಇವ್ರು ನನ್ನ ಫ್ರೆಂಡು, ಅವರು ನನ್ನ ಫ್ರೆಂಡು.
ಹಿಂಗಂತ ಹೇಳಿದ್ರು ನೀಟಾಗಿ ರೆಡಿಯಾಗಿ ಬರ್ತಾ ಇದ್ವಾ.
ಹಾ, ಸಿಗೋಣ.
Bye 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 bye.
ತಿನ್ ಪಾಪುಜಿ.
It's okay, bye. ಅಳದ್ ಯಾಕೆ? ಊಟ ಮಾಡ್ಬೇಕು, ಜಾಣ ಅಲ್ಲ. ಓ, ಬಾಯ್ ಬಾಯ್ ಬಾಯ್.
ಫುಲ್ಲು ಘಾಟ ಇದೆ.
ಅಲ್ವಾ? ಇವನು ಮೊದ್ಲೇ ತಿನ್ನಲ್ಲ ಒಂಚೂರು ಖಾರ ಅಂತದ್ರಲ್ಲಿ ಇದ್ನಿಕ್ ಕೂಡ. ಬಾಯ್ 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 ಅಣ್ಣ. ಋತ್ವಿಕ್ ಕನಸು ಇವನು ಹಿಂದ ಬಂದ್ಬಿಟ್ರೆ ಕಷ್ಟ.
ಕೊಡ್ಲಾ?
Yeah, eating is better.
ಕೊಡ್ತೀನಿ ತಗೋ.
ಅದಿನ
ಚೆನ್ನಾಗಿದ್ಯಾ? ಮಾಮಿದಲ್ವಾ, ಚೆನ್ನಾಗಿರುತ್ತೆ.
ವಿಡಿಯೋ ಮಾಡ್ತಾನೆ ನೋಡ್ಬಾ ಮಾಡ್ಬಾರ್ದು. ಹೊರಟ್ವಿ ಟೆಂಪಲ್ಲಿಂದ. ಸಿಕ್ಕಾಪಟ್ಟೆ ರಶ್ ಇದ್ದಾರೆ ಜನಗಳಂತೂ. ಅಂದ್ರೆ ಟೈಮ್ ಆಗ್ತಾ ಆಗ್ತಾ ಎಷ್ಟೊಂದು ಜನ ಬಂದಿದ್ರು. ಈಗ ಊಟ ಎಲ್ಲ ಪ್ರಸಾದ ಎಲ್ಲ ಇಲ್ಲೇ ಕೊಟ್ಟಿದ್ರು. ಊಟ ಮಾಡ್ಕೊಂಡ್ಬಿಟ್ಟು ಇವಾಗ ಮನೆಗೆ ಹೋಗ್ತಿದೀವಿ. ಇಲ್ಲಿಂದ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಸೊ ಬನ್ನಿ ಮನೆಗೆ ಹೋಗ್ಬಿಟ್ಟು ಸಿಗೋಣ.
ಆಮೇಲೆ ಮಮ್ಮ ಚೆನ್ನಾಗಿತ್ತು.
ಚೆನ್ನಾಗಿತ್ತಪ್ಪಾಜಿ ಪ್ರಸಾದ.
ಅನ್ನ ಮತ್ತೆ ಸ್ವೀಟ್ ಮತ್ತೆ ಮೊಸರು,
ಓ, ಅನ್ನ ಸ್ವೀಟು ಮೊಸರು.
ಆಮೇಲೆ ಸಾಂಬಾರು ಮತ್ತೆ ಅನ್ನ.
ಸರಿ, ಮನೆಗೆ ಹೋಗಿ ಸಿಗೋಣ ಬನ್ನಿ.
ಮನೆಗೆ ಹೋಗ್ಬೇಕು.
ಮನೆಗೆ ಬಂದ್ವಿ. ಮನೆಗೆ ಬಂದು ಒಂದು ಮುಕ್ಕಾಲು ಗಂಟೆ ಆಯಿತು. ಇವನು ನಿಕ್ಕು ಸ್ವಲ್ಪ ಸರಿಗೆ ಊಟ ಎಲ್ಲ ಮಾಡಿರಲಿಲ್ಲ, ಅದಕ್ಕೆ ಸ್ವಲ್ಪ ತಿನ್ಸೋಣ ಅಂತ ಅಂದ್ಬಿಟ್ಟು ಅನ್ನ ಮಾಡಿದ್ದೆ. ಹಾಲು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತಿನ್ನಿಸ್ತಿದ್ದೀನಿ. ಅಲ್ಲಿ ಟೆಂಪಲ್ ಹತ್ರ ಎಲ್ಲ ತಿನ್ನು ತಿನ್ನು ಅಂದರೆ ಫುಲ್ಲು ನಾಟಕ ಮಾಡಿಕೊಂಡು ತಿಂದಿಲ್ಲ. ಇವಾಗ ಹಾಲು ಅನ್ನ ತಿಂತಿದ್ದಾನೆ. ಪಾಪಜಿ ಚಿರು ಮಲ್ಕೊಂಡ ಆವಾಗಲೇ ಬಂದ ತಕ್ಷಣ ಹೋಗ್ಬಿಟ್ಟು, ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಲ್ಲ ಅದಕ್ಕೆ. ಇವನು ಮಾತ್ರ ಫುಲ್ಲು ನಾಟಕ ಮಾಡ್ತಾವನೆ. ಇವಾಗ ಮಲ್ಕೊಳಕ್ಕೆ ಬಂದ್ವಿ. ಟೈಮು 10:45 11 ಗಂಟೆ ಆಗ್ತಿದೆ. ಇವನ ಕಣ್ಣಿಗೆ ಮಾತ್ರ ಇನ್ನೂ ನಿದ್ದೆನೇ ಬಂದಿಲ್ಲ. ವಿಡಿಯೋ ಎಂಡ್ ಮಾಡೋಣ? ಬೇಡ, ವಿಡಿಯೋ ಎಂಡ್ ಮಾಡೋದು ಬೇಡ ಅಂತ ನೋಡಿ.
ನಮ್ಮ ಮನೆಗೆ ಹೋಗ್ಬೇಕು.
ಮಲ್ಕೊತೀಯಾ? ಓಕೆ ಓಕೆ ಫ್ರೆಂಡ್ಸ್, ಇವಾಗ ಟೈಮ್ 11 ಗಂಟೆ ಆಗಿದೆ, ಮಲ್ಕೊತೀವಿ. ಸ್ವಲ್ಪ ಬೇಗ ಎದ್ದೇಳಬೇಕು, ಬೆಳಗ್ಗೆ ಚಿರು ಸ್ಕೂಲ್ಗೆಲ್ಲ ಕಳಿಸ್ಬೇಕಲ್ಲ, ಮತ್ತು ಯೋಗ ಕ್ಲಾಸೆಲ್ಲ ಇರುತ್ತೆ. ಸೊ ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ bye bye. See bye bye bye, take care ಅಂತೆ. ಮುನ್ಸ್ಕೊಂಬಿಟ್ಟು ಮಲ್ಕೊಂಬಿಟ್ಟ ನೋಡಿ ನಿಕ್ಕು. Don't talk to me ಅಂತೆ. Okay, bye bye.